ನಮಸ್ಕಾರ, sadanand bamane ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸ್ವಾಗತ.
ರಮೇಶ್ ಕತ್ತಿ ಭಾಷಣ ಗುಡುಗು ಸಿಡಿಲುಗಳಂತಿವೆ, ಅರ್ಭಟ ಜೋರಾಗಿದೆ. ಒಟ್ಟಾರೆ ಹುಕ್ಕೇರಿ ಕ್ಷೇತ್ರ ರಂಗಾಗಿದೆ. ಹಂಗಾದ್ರೆ ರಮೇಶ್ ಕತ್ತಿ ಯಾವ್ಯಾವ ರೀತಿ ಭಾಷಣ ಮಾಡಿದ್ರು, ಆ ಎರಡು ದರ್ಡ್ಕೋರರು ಯಾರು ಅನ್ನೋದನ್ನ ಕೇಳಿಸ್ಕೊಳ್ಳಿ. ವಿಡಿಯೋನ ನಾಲ್ಕರಿಂದ ಆರು ಕೇಳಿಸ್ಕೊಳ್ಳಿ.
ಸರ್, ಅವ್ರೇನ್ ಅನ್ನತ್ತಾರ ಗುರ್ತಿದ್ದೇನೆ ಸರ್, ನಾವು ಹೊರಗಿನವ್ರ ಹೊರಗಿನವ್ರ ಪದೇ ಪದೇ ಅನ್ನತ್ತೀರಿ. ನಾವೇ ಇಲ್ಲಿ ಇಲೆಕ್ಷನ್ ನಿಲ್ಲಾಕ್ ಬರತ್ತೇವು, ನಿಮ್ಮ ತಾಲೂಕಿನವ್ರಗ ನಿಲ್ಸ ನಿಲ್ಸಾತೇವು.
ಮೊದಲನೇದ್ದು ಆ ದಿವಸ ನಿನ್ನೆ ನಾನು ಟಿ ಪಿ ಇತ್ತು. ಮೊದಲನೇದ್ದು ಅವರು ಆ ವೇದಿಕೆ ಮೇಲೆ ವೇದಿಕೆ ಮೇಲೆ ಹೋಗಕ್ಕೆ ಏನೂ ಸಂಬಂಧ ಇಲ್ಲ ಅವರಿಗೆ. ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ.
ಹೌದು.
ಸುಮ್ಮನೆ ಏನೇನೋ ಮಾಡಾಕತ್ತಾರ ಅಂದ್ಕೊಂಡು ನಾವು ಸುಮ್ಮನೆ ಗಪ್ಪದೀವಿ. ಯಾಕಂದ್ರೆ ಅವ್ರಿಗೆ ಈ ನಿಪ್ಪಾಣಿ ಫ್ಯಾಕ್ಟ್ರಿ ಸಕ್ರಿ ಮಾರಿದ ಐವತ್ತು ಸಾವಿರದ ಬಂದಿಲ್ಲ, ನಿನ್ನೆ ಎಫ್ ಐ ಆರ್ ಆಗಿತ್ತು.
ಬನ್ನಿ ಸರ್.
ಐವತ್ತು ಸಾವಿರ ಕ್ವಿಂಟಲ್ ತುಡುಗಿನ ಸಕ್ಕರೆ, ಐವತ್ತು ಸಾವಿರ ಕ್ವಿಂಟಲ್ ತುಡುಗಿನ ಸಕ್ಕರೆಯನ್ನ ಜಿ ಎಸ್ ಟಿ ತಪ್ಪಿಸಿ ಗೋಡೌನ್ದಾಗ ಇಟ್ಟಿದ್ರು. ಜಿ ಎಸ್ ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದ್ರು. ಅಲ್ಲಿ ಏನೋ ವ್ಯವಹಾರಗಳನ್ನ ಸುದ್ದಿ ಮಾಡೋದ್ರ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಇದ್ದದ್ದು ಐದು ಸಾವಿರ ಕ್ವಿಂಟಲ್ಗೆ ಅದನ್ನ ಕೇಸನ್ನ ಕಡಿಮೆ ಮಾಡಿದ್ರು. ಮಾಡಿ ಅವ್ರಿಗೇನು ದಂಡ ಪಂಡ ತುಂಬಬೇಕು, ಅದೇನ್ ಮಾಡಬೇಕು ಅದೆಲ್ಲ ಕೈ ಬೆಚ್ಚಗೆ ಮಾಡಿ ಎಲ್ಲ ಮಾಡಿ ಮುಗಿಸಿದ್ರು. ಆದ್ರೆ ಅಲ್ಲಿ ಜನತೆ, ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತಗೊಂಡು ಕೋರ್ಟ್ಗೆ ಹೋದ್ರು. ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನ ಬಹಳ ಕ್ರಿಮಿನಲ್ ಮೈಂಡೆಡ್ ಪರಿಗಣಿಸುವ ಮುಖಾಂತರ ಇದು ರೈತರಿಗೆ ದೊಡ್ಡ ಅನ್ಯಾಯ ಆಗಿದೆ. ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಈ ಎಫ್ ಆರ್ ಪಿ ಅಲ್ಲಿ zero point seven three percent F R P ನಾವೇನ್ ರೇಟ್ ಕೊಡ್ತೀವಲ್ಲ, ಆ ಎಫ್ ಆರ್ ಪಿ ರೇಟ್ ನಲ್ಲಿ ಪ್ರತಿ ಕ್ವಿಂಟಲ್ಗೆ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನ ಇವತ್ತು ಎಫ್ ಆರ್ ಪಿ ರೇಟ್ ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದಾರೆ ಅವರು. ಅದನ್ನ ಅವ್ರು ಕೊಡಬೇಕಾಗಿತ್ತು. ಅದನ್ನು ರಿಕವರಿಯಾಗ ತುಡುಗು ಮಾಡಿ ಸಕ್ರಿ ರಿಕವರಿಯಾಗ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ. ಮತ್ತು ಜೊತೆಗೆ ಆ ಸಂಬಂಧಪಟ್ಟಂತ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಕೋರ್ಟ್ನವರೇ ಎಫ್ ಐ ಆರ್ ಮಾಡಿದ್ದಾರೆ, ಎಫ್ ಐ ಆರ್ ಮಾಡ್ಕೊಂಡದ.
ಹೌದು.
ಮತ್ತು ಅಂತ ಜನರ ಜೊತೆ, ಅಂತವ್ರು ಹೇಳೋರ ಜೊತೆ ನಾವು ಮಾತಾಡಕ್ ಆಗೋದಿಲ್ಲ. ಯಾಕಂದ್ರೆ ಇದಕ್ಕೇನವ್ರು ಉತ್ತರ ಕೊಡ್ತಾರೆ. ಈಗ ಒಂದು ಸಂಸ್ಥೆ, ಸಹಕಾರಿ ಸಂಸ್ಥೆ, ಆ ಸಂಸ್ಥೆಯಲ್ಲಿದ್ದಂತ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡಿದ್ರು, ಬೇರೆ ಗೋಡೌನ್ದಾಗ ಇಟ್ರು. ಅಲ್ಲಿ ಜಿ ಎಸ್ ಟಿ ದವರು ವಿಸಿಟ್ ಮಾಡಿದ್ರು, ರೇಡ್ ಮಾಡಿದ್ರು. ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ಕೇಳಿ ಏನೋ ಮಾಡಿ ಸರಿ ಮಾಡ್ಕೊಂಡಿದ್ರು. ಮತ್ತೆ ಅಲ್ಲಿ ಜನ ರೈತರು ಕೂಡಿ ಇವತ್ತು ಕೋರ್ಟ್ಗೆ ಹೋದ್ರು. ಕೋರ್ಟ್ನಾಗ ಹೋದಾಗ ಕೋರ್ಟ್ನಾಗ ಪರಿಗಣಿಸಿದ್ರು, ಎಲ್ಲ ವಿಷಯವನ್ನು ಕ- ಗಮನಕ್ಕೆ ತಂದ್ರು. ಪ್ರತಿ ಟನ್ನಿಗೆ ಇವತ್ತು ದಿವಸ seven point zero point seven three percent F R P ತಾವು ಕಡಿಮೆ ಕೊಟ್ಟಿದ್ದೀರಿ, ಅದಕ್ಕೆ ನೀವು ಕ್ರಿಮಿನಲ್ ಮಾಡಿದ್ದೀರಿ ಅನ್ನೋ ಸ- ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ ಐ ಆರ್ ಅನ್ನ ಅಧ್ಯಕ್ಷರ ಮೇಲೆ, ಚೇರ್ಮನ್ ಮೇಲೆ, ವೈಸ್ ಚೇರ್ಮನ್, ಆಡಳಿತ ಮಂಡಳಿ ಮೇಲೆ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದು ಬಹುಶಃ ಅವ್ರ ಗಮನಕ್ಕೆ ಐತೋ ಇಲ್ಲಿ ಗೊತ್ತಿಲ್ಲ. ನನಗೂ ಗಮನಕ್ಕೆ ಬಂದಂತ ಸಂದರ್ಭ ಇದು ಈ ವಿಷಯವನ್ನು ಮಾತಾಡ್ತಾ ಇದ್ದೀನಿ.
ಪ್ರತ್ಯಾರೋಪ ಮಾಡತ್ತಾರೆ. ನಿನ್ನೆ ಶುಗರ್ ಫ್ಯಾಕ್ಟರಿಯಲ್ಲಿ ಫ್ಯಾಕ್ಟರಿ ಮಾಡಿದ್ರೆ, ಹಾಗಾದ್ರೆ ನೀವು ಮತ್ತೆ ಎಲ್ಲಿಯಾದ್ರೂ ಮಾಡೋದ್ರನ್ನ ಬಹಿರಂಗವಾಗಿ?
ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗೋದು, ಅಕ್ಕಿ ಕಾಳು ಹೋಗಿಲ್ದ ಮದುವೆ ಆಗಂಗಿಲ್ಲ. ಹಂಗ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ. ಆದ್ರೆ ನಿನ್ನೆ ಜನರ ಬಾಡಿ ಹಿರಣ್ಯಕೇಶಿ ಅರವತ್ತೊಂಬತ್ತನೇ ಜನರ ಬಾಡಿ ಇದ್ದು ನನಗೆ ಗೊತ್ತಿತ್ತು. ಬಟ್ ಅಲ್ಲಿ ಏನ್ ಮಾತುಕತೆ ಆಗಿದ್ದು ನನಗೆ ಗೊತ್ತಿಲ್ಲ. ಅದೇನ್ ಮಾತಾಡೋದು ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ಉತ್ತರ ಕೊಡ್ತೀನಿ.
ಸರ್, ಅವ್ರಿಗೆ ಏನು ಹೇಳ್ತಾ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಬಹುಶಃ ಅದು ನಾನು ಹೇಳಕ್ ಬಯಸುದಿಲ್ಲ. ನಮ್ಮ ತಾಲೂಕಿನ ಜನ ಇವತ್ತಿನ ದಿವಸ ಅದು ಏನ್ ಹೇಳ್ಬೇಕು ಅನ್ನೋದು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ. ಬರುವಂತ ಇಪ್ಪತ್ತನೇ ತಾರೀಕು ಅದಕ್ಕೆ ಉತ್ತರ ಅವರು ಕೊಡ್ತಾರೆ.
ಸರ್, ವಿಶೇಷ ಮಾಡಿ ಮತಕ್ಷೇತ್ರದಿಂದ ಏನು ರೆಸ್ಪಾನ್ಸ್?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಅತಿ ಅದ್ದೂರಿಯಾಗಿರ್ತಕ್ಕಂಥ ರೆಸ್ಪಾನ್ಸ್ ಇವತ್ತಿನ ದಿವಸ ಅಥವಾ ಅಲ್ಲಿ ಸ್ವಾಗತ ಮಾಡೋದ್ರ ಮುಖಾಂತರ ಜನ ಬೆನ್ನತ್ತಿದ್ದಾರೆ, ಅವರ ಒಂದು ಆಡಳಿತಕ್ಕೆ ಬೇಸತ್ತಿದ್ದಾರೆ. ಬೇಸರದ ಮುಖಾಂತರ ಇಲ್ಲ ತಾವು ಬೇಕು, ತಾವು ಬಂದಿದ್ದೀರಿ, ತಾವು ಹೀಗೆ ಮುಂದೆ ಇರಲಿ ಅನ್ನುವಂತ ಮಾತನ್ನ ಅವರು ಸಹಿತ ಹೇಳ್ತಾ ಇದ್ದಾರೆ.
ಯಮಕನಮರಡಿ ಮತಕ್ಷೇತ್ರದಲ್ಲಿ ಮತಗಳು ಎಷ್ಟಿದಾವೆ?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಸರ್ವಸಾಧಾರಣ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿ ನಾವು ಏನ ಮದತ್ ಬೇಕಂದ್ರೆ ನನ್ನ ಕಡೆ ಬರ್ಬೇಕಂತ ಹೇಳಿದ. ಡಿ ಸಿ ಸಿ ಬ್ಯಾಂಕ್ ಯಾವ ಮಗನ ಅಪ್ಪನ ಆಸ್ತಿ ಅಲ್ಲ, ಮತ್ತ ಯಾವ ಹೇಳಿದ ಅವ್ರ ಅಪ್ಪನ ಆಸ್ತಿನೂ ಅಲ್ಲ. ದಯಮಾಡಿ ತಿಳ್ಕೋಬೇಕು. ಮತ್ ಇಂಥ ಮನೋಭಾವ ಇದ್ರ ನಾನ ಎದಿ ಮ್ಯಾಗ ಒತ್ತ ನಿಮಗೆ ಸಾಲ ಹಿಡ್ಕೊ ಅಂತ ವ್ಯವಸ್ಥೆ ಮಾಡ್ತೀನಿ. ಈ ಕಡೆ ಅವ್ರೇನು ಏಳಾಗ ಹುಟ್ಟಿ ಅಂತ ತಿಳಿದಿಲ್ಲ. ಯಾಕಂದ್ರೆ ಅವಾಗ ರೊಕ್ಕದ ಗಮಿಣಿ ಭಾಳ ಐತಿ, ರೊಕ್ಕದ ಗಮಿಣಿ ಭಾಳ ಐತಿ. ಹಿಂಗಾಗಿ ಹುತ್ರ ಐತಿ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಿಕ್ಕೊಟ್ಟು ತಿರ್ಗಾಡತ್ತ ಏನು ಮಾಡ್ಕೋಲೆ ನಮ್ಮ ಸಮೀಪ ಬರ್ತಕ್ಕದ. ಮತ್ತ ಅಡ್ಡ ಜನ ಹಾ ಮತ್ತ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ ಯಾವಟ್ ಸುಳ ಮಗನ ಮಾವಳ ಮೂವತ್ತು ಸಾವಿರ ಮೊನ್ನೆ ಅವ್ರ ಎಂ ಪಿ ಎಲೆಕ್ಷನ್ದಾಗ ಮೂವತ್ತು ಸಾವಿರ ನಿಪ್ಪಾಣಿ ತಾಲೂಕಾ ಮೈನಸ್ ಐತಿ. ನಮಗ್ ಗುದ್ದಾಡಿ ಏನ್ರ ಮಾಡಿ ಎಂಟು ಸಾವಿರ ನಾವು ಲೇಟ್ ಮಾಡಿ ಕೊಟ್ಟಿದೀವಿ ನಾವು ಬಿಜೆಪಿ. ಅಂದ್ರೆ ಈ ಮಾನ ಮರ್ಯಾದೆ ಇಲ್ಲಂತ ಜನ ಇವತ್ತು ಏನ್ ಬೇಕಾದ ಮಾಡಾಕ್ತಾ ಐತಿ. ಆ ನಿಟ್ಟಿನಾಗ ಬೆಳೆಸಿದಾರೆ. ನಮ್ಮ ತಾಲೂಕಿನವ್ರು ಅಲ್ಲಿ ಇರಬೇಕು, ನಾವು ಹೇಳಿದ ಕೆಲಸ ಆಗಬೇಕು, ನಮ್ಮ ತಾಲೂಕಿನ ಸ್ವಾಭಿಮಾನ ತಾಲೂಕು ನಾವು ಮತದಾನ ಮಾಡಬೇಕು. ಯಾರ ಏನಾರ ಅಂಜಾಕ್ ಹೋಗ್ಬೇಡ್ರಿ ಯಾರು. ಅವ್ರಟ್ ಪೊಕ್ ಸುಳ್ಳು ಮಕ್ಕಳು ಯಾವಿಲ್ಲ ಯಾವಿಲ್ಲ. ಮಾನ್ಯ ನದಿ ಗುಡಿಗೆದ ಅಂಕಲ್ ಗುಡಿಗೆದಾಗ ನನ್ನ ಮಗ ಒಬ್ಬ ಒಬ್ಬ ಮೆಂಬರ್ ಒಳಗೋಗಿ ಹಿರ್ತಂದ ನಾವು ಏನೋ ನಿಮ್ಮ ನಾನು ಒಳಗೆ ಹಿಡ್ ಮೊಮ್ಮಗನ ಅನ್ನಕಿಲ್ರಿ, ಅವಾಗ ಬರ್ತು ಗೊತ್ತಾಕೈತೆ ಅವ್ರಿಗೆ. ಈ ವಿಷಯಗಳನ್ನ ಯಾಕೆ ಹೇಳಾಕತ್ತ ಕ್ಷೇತ್ರದಲ್ಲಿ ದಿವಂಗತ ವಿಶ್ವನಾಥ್ ಕತ್ತಿಯನ್ನು ಒಂದು ಬಾರಿ, ಹುಕ್ಕೇರಿ ಮತಕ್ಷೇತ್ರದಲ್ಲಿ ದಿವಂಗತ ಉಮೇಶ್ ಅಣ್ಣ ಕತ್ತಿ ಅವರನ್ನ ಎಂಟು ಬಾರಿ, ಅವರ ಸುಪುತ್ರರಾಗಿರ್ತಕ್ಕಂಥ ನನ್ನ ಸುಪುತ್ರ ನಿಖಿಲ್ ಕತ್ತಿ ಅವರನ್ನು ಒಂದು ಬಾರಿ ಹುಕ್ಕೇರಿ ಮತಕ್ಷೇತ್ರದ ಜನತೆ ಆಯ್ಕೆ ಮಾಡಿಕೊಟ್ಟಂತ ಉಪಕಾರ ನಮ್ಮ ಮ್ಯಾಗಿದೆ. ಅದ್ರ ಜೊತೆಗೆ ಸಂಕೇಶ್ವರ ಭಾಗದಲ್ಲಿ ತಮ್ಮನ್ನು ಮೂರು ಸಲ ಶಾಸಕರಾಗಿ ಆಯ್ಕೆ ಮಾಡಿಕೊಟ್ಟದ್ದು, ಒಂದು ಸಲ ಮಂತ್ರಿ ಆಗಲಿಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಸಂಕೇಶ್ವರ ಭಾಗದ ಜನರು ನಿಮ್ಮೆಲ್ಲ ಉಪಕಾರ ಅದ. ಈಗ ನಾವಿಬ್ಬರು ಒಂದಾಗದೆ ಹೋದ್ರೆ ಬರುವಂತಹ ದಿನಮಾನಗಳಲ್ಲಿ ನಮ್ಮ ತಾಲೂಕನ್ನ ನಮ್ಮ ಮುಪ್ಪಿನ ಟೈಮ್ದಾಗ ಕಟಕರ ಕೈಯಾಗ ಕೊಟ್ಟು ಹೋಗುವಂತ ಪರಿಸ್ಥಿತಿ ಬರಬಹುದು. ಅದಕ್ಕೆ ಅದಕ್ಕೆ ನಮ್ಮ ತಾಲೂಕು ನಾವಿಬ್ರು ಕೂಡಿ ನಮ್ಮ ಈ ಉಪಕಾರ ತೀರ್ಸಾಕೆ ಒಂದು ಅವಕಾಶ ನಮಗ್ ಬಂದೈತಿ. ಈ ಒಂದು ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ತಾಲೂಕು, ನಮ್ಮ ಸ್ವಾಭಿಮಾನ ನಮ್ಮಲ್ಲಿರ್ಬೇಕು, ನಮ್ಮವ್ರು ಇರ್ಬೇಕು, ನಾವು ಹೇಳಿದ್ರೆ ನಡಿಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ನೀವು ಕೂಡ್ಕೊಂಡು ಪ್ರತಿಯೊಂದು ಮನೆ ಮನೆಗೆ ಹೋಗುವಂತ ಕೆಲಸ ಮಾಡಬೇಕ್ರಿ ಅನ್ನೋ ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ರಮೇಶ್ ಏನೂ ಹರಕತ್ತಿಲ್ಲ, ನಾನ ನೀನ ಎಂದಿಂದ ಹೇಳ್ತಿ ಹೇಳು, ಇಬ್ರು ಕೂಡ ಹೋಗೋಣ ಅಂತ ಮಾತ್ರ ಸ್ವಚ್ಛವಾಗಿ ಒಂದು ದಿವಸ ಹೇಳಿ. ಉದ್ದೇಶ ಅವರು ಮೂರು ಸಲ ಶಾಸಕರಾಗಿ ಮಂತ್ರಿಗಳೇ ಮಂತ್ರಿಗಳಾಗಿ, ವಿಶ್ವನಾಥ್ ಕತ್ತಿಯವರು ಒಂದ್ಸಲ ಶಾಸಕರಾಗಿ, ಉಮೇಶ್ ಕತ್ತಿಯವರು ಎಂಟು ಸಲ ಶಾಸಕರಾಗಿ, ನಾಲ್ಕೈದು ಸಲ ಮಂತ್ರಿಯಾಗಿ, ಈ ನಿಖಿಲ್ ಕತ್ತಿಯವರು ಶಾಸಕರಾಗಬೇಕಾದ್ರೆ ನಿಮ್ಗೆ ದೊಡ್ಡ ಉಪಕಾರ ಐತಿ. ಆ ಉಪಕಾರ ತೀರಿಸುವಂತ ದಿನಗಳು ಇವತ್ತು ಬರಾಕತ್ತಾವ. ಉಪಕಾರ ತೀರಿಸುವಂತ ದಿನಗಳು ಬರಾಕತ್ತಾವ ಅಂದ್ರ ಹುಕ್ಕೇರಿ ತಾಲೂಕ ಖಾಲಿ ಆಗೈತಿ, ಅದನ್ನ ನಾವು ಕಬ್ಜಾ ತಗೊಳ್ಬೇಕು ಅನ್ನುವಂತ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಕಳೆದ ಎರಡು ವರ್ಷಗಳಿಂದ ನಡೆದದ. ನಾನು ಕುಮಾರಣ್ಣ ಹೋಗಿ ಭೇಟಿಯಾಗಿದ್ದು ಒಂದು ವರ್ಷ ಹಿಂದೆ. ಆ ಒಂದು ಸಂದರ್ಭದಲ್ಲಿ ವಿಚಾರ ಇಷ್ಟೇ, ಇವತ್ತು ದಿವಸ ನಾವಿಲ್ಲಿ ಬಂದದ್ದು, ಕೂಡಿ ಬಂದದ್ದು ನಿಮ್ ಮುಂದೆ ಉದಾಹರಣೆಯಾಗಿ ಬಂದಿದ್ದೀವಿ. ಪಕ್ಷ ಅವರು ಕಾಂಗ್ರೆಸ್ ಐತಿ, ನಾನು ಬಿಜೆಪಿ ಐತಿ. ನಾಳೆ ನಾವು ಅವ್ರೇನ್ ನಾಟಕ ಹೊಡೆದವ್ರು ಅದನ್ನ ನಾವು ಹೊಡುದು. ಅವ್ರು ಕಾಂಗ್ರೆಸ್ ಆಗ್ಯಾರವ್ರ, ನಾ ಬಿಜೆಪಿ ಆಗ್ಯಾರವ. ನಾ ನನ್ಗ ಅವ್ರು ಅವ್ರು ನಮ್ಮ ಗೌರ್ಮೆಂಟ್ ಬಂದ್ರೆ ನಾ ಹೆಲ್ಪ್ ಇರ್ತೇನೆ, ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಅವ್ರು ಹೆಲ್ಪ್ ಇರ್ತಾರೆ. ಯಾವುದು ಈ ಒಂದು ವಿಚಾರವನ್ನು ಇಟ್ಕೊಂಡು ಒಂದಾಗಿ ಪ್ರತಿಯೊಂದು ಹಳ್ಳಿಗೆ ಹೋಗೋಣ, ಹೇಳೋಣ, ತಿಳಿಸಿ ಹೇಳೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಅವ್ರು ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನೋಡಿದ್ರೆ ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಈ ಭಾಗದ ಶಾಸಕರಾಗಿದ್ದುಕೊಂಡು ಎ ಬಿ ಪಾಟೀಲ್ ಸಾಕಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ. ಈ ಭಾಗದ ಶಾಸಕರಾಗಿದ್ದುಕೊಂಡು ದಿವಂಗತ ಉಮೇಶ್ ಕತ್ತಿಯವರು ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಈ ಭಾಗದ ಶಾಸಕರಾಗಿರ್ತಕ್ಕಂಥ ಈಗಿನ ಶಾಸಕರಾಗಿದ್ದ ಸುಪುತ್ರ ನಿಖಿಲ್ ಕತ್ತಿಯವರು ಸಾಕಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಾವು ಸ್ವಾವಲಂಬಿಗಳು. ಹುಕ್ಕೇರಿ ತಾಲೂಕಿನ ಜನ ಯಾರ ಮನಿ ಬಾಗಿಲಿಗೆ ನಾವು ಹೋಗೋ ಮಕ್ಕಳಲ್ಲ. ಯಾರು ನಮ್ಮ ತಾಲೂಕಿನ ಬರಾಕ್ ಪ್ರಯತ್ನ ಮಾಡಿದ್ರೆ ಅವ್ರು ಬಿಡು ಮಕ್ಕಳು ಅಲ್ಲ ಅನ್ನೋ ಮಾತ್ರ ಸಹಿತ ಹೇಳ್ಬೇಕು. ಯಾಕಂದ್ರೆ ಸ್ವಾಭಿಮಾನ ಬಹಳ ಮುಖ್ಯ. ಸ್ವಾಭಿಮಾನ ಕೆದಕಿದ್ರೆ ನಾವು ಬಿಡಂಗಿಲ್ಲ, ನಾವು ಸುಮ್ಮನೆ ಇರೋದಿಲ್ಲ. ಅದ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಡಬೇಕು. ಆದ್ರೆ ಇವತ್ತು ದಿವಸ ತಾವು ಮಾಡ್ತಕ್ಕಂಥ ನೋಡಿ ತಮ್ಮ ಘನಕಾರ್ಯಗಳನ್ನ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಅಥವಾ ತಮ್ಮ ಕ್ಷೇತ್ರಗಳಲ್ಲಿ ಮಾಡಿರ್ತಕ್ಕಂಥ ಘನಕಾರ್ಯಗಳನ್ನು ನೋಡಿ ಇವತ್ತು ದಿವಸ ನಮ್ಮ ಹುಕ್ಕೇರಿ ತಾಲೂಕಿನ ಜನ ಇವತ್ತು ಜಾತಿ, ಮತ, ಪಂಥ, ವರ್ಗ, ವರ್ಣ ಅನ್ನೋದನ್ನೇ ಎಲ್ಲರೂ ಒಗ್ಗಟ್ಟಾಗಿ ನಾವು ಸ್ವಾಭಿಮಾನದಿಂದ ಬದುಕೋಣ ಅನ್ನುವಂಥ ನಿರ್ಣಯ ಮಾಡಿದ್ದಾರೆ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಇಚ್ಛೆ ಇದ್ದಾರೆ. ಎಲ್ಲ ಹೇಳಿದ್ರು, ಪ್ರಮಾಣ ವಚನ ನಾವು ಮಾಡಕ್ ಹಚ್ಚಿದೀವಿ. ಕುಮಾರ ಅಂದ್ರೆ ಎ ಬಿ ಪಾಟೀಲ್ ನಾವು ಮಾಡಕ್ ಹಚ್ಚಿವಿ ಅಂತೇಳಿ. ಅದನ್ನ ನಾವೆಂದೂ ಹೇಳಕ್ ಹೋಗಿಲ್ಲ, ಹೇಳಕ್ ಹಚ್ಚಕ್ ಹೋಗಿಲ್ಲ. ಸ್ವಯಂ ಪ್ರೇರಿತವಾಗಿ ನಮ್ಮ ತಾಲೂಕಿಗೆ ಸಂಸ್ಕಾರ ಐತಿ. ದುರ್ದುಂಡ್ಯಾಪನ ತಾಲೂಕ, ದುರ್ದುಂಡ್ಯಾಪನ ನಾಡು, ದುರ್ದುಂಡ್ಯಾಪನ ಬೀಡು, ಹೊಳೆಮ್ಮನ ನಾಡು, ಹೊಳೆಮ್ಮನ ಬೀಡು, ಶಂಕರ್ಲಿಂಗನ ನಾಡು, ಶಂಕರ್ಲಿಂಗನ ಬೀಡು, ಕಮಲವಾಯಿಯ ನಾಡು, ಕಮಲವಾಯಿಯ ಬೀಡು. ಇಂಥ ನಿರ್ಲಿ ಬಸವಣ್ಣನ ನಾಡು, ನಿರ್ಲಿ ಬಸವಣ್ಣನ ಬೀಡು. ಅವ ದೇವರ ಮನೆ ಮೈಯಾಗ ಬಂದು ನಿಮ್ಮನ್ನು ನೀವು ಸಂರಕ್ಷಣೆ ಮಾಡ್ಕೊಂಡ್ರು, ನೀವು ಸಂರಕ್ಷಣೆ ಮಾಡ್ಕೊಳ್ಳೋದು ಮುಂದೆ ನಿಮಗೆ ದೊಡ್ಡ ದುರ್ಗತಿ ಬರ್ತೈತೆ ಅನ್ನುವಂತ ಪ್ರಜ್ಞೆಯನ್ನು ನಿಮ್ಮಲ್ಲಿ ಕೊಟ್ಟಾಗ ಪ್ರತಿಜ್ಞಾವಿಧಿಯನ್ನು ನೀವು ಸ್ವೀಕಾರ ಮಾಡಿದ್ರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾರು ಹೋಗಿ ಹೇಳಿ ಯಾರುಗಳನ್ನ ಅನಿಶೆ ಅಂತ ಮಾಡುವಂತ ಜನ ನಮ್ಮ ತಾಲೂಕಿನಲ್ಲಿ ಇಲ್ಲ. ಒಳ್ಳೆ ಸಂಸ್ಕಾರ, ಆಚಾರ ವಿಚಾರಗಳನ್ನು ಹೊಂದ್ಕೊಂಡಿರ್ತಕ್ಕಂಥ ನಮ್ಮ ತಾಲೂಕು, ಸ್ವಾಭಿಮಾನ ಸ್ವಾಭಿಮಾನದಿಂದ ಇರ್ಬೇಕನ್ನುವಂತ ನಮ್ಮ ತಾಲೂಕು. ಆದ್ರೆ ಇವತ್ತು ದಿವಸ ಯಾರದನ್ನ ಎರಡ್ ಸಾವಿರದ ಎಂಟರಲ್ಲಿ ಆ ಭಾಗದ ಶಾಸಕರಾಗಿರ್ತಕ್ಕಂಥ ಎ ಬಿ ಪಾಟೀಲರು ದಡ್ಡಿ ಮತ್ತು ಯಮಕನಮರಡಿ ಭಾಗವನ್ನು ಪರಿಚಯ ಮಾಡಿಕೊಟ್ರು. ಇದರ ಜೊತೆಗೆ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಉಮೇಶ್ ಕತ್ತಿಯವರು ಈ ಒಂದು ದಿವಸ ನಮ್ಮ ಗುಡಿಗೇರಿ ಜಿಲ್ಲಾ ಪಂಚಾಯತಿಯನ್ನು ಮತ್ತು ಪಾಶ್ಚಾಪುರ ಜಿಲ್ಲಾ ಪಂಚಾಯತಿಯನ್ನ ಪರಿಚಯ ಮಾಡಿಕೊಟ್ರು. ಇವರೇ ಕೂಡಿ ಇಬ್ಬರು, ದಿವಂಗತ ಉಮೇಶ್ ಕತ್ತಿ ಮತ್ತು ಇವರು ಕೂಡಿ ಹೆಚ್ಚಿನ ಗಿಡನ ಈ ಕಂಡಾಪಟ್ಟಿ ಕಸ ಮಾಡಾಕತ್ತೆ, ಮುಳ್ಳಾಗತ್ತೆ, ಹೆಚ್ಚಿದವ್ರ ಕಾಲಾಗನ ಚುಚ್ಚಾಕತ್ತೆ. ಅದಕ್ಕೆ ಇವತ್ತು ಅವರಿಬ್ಬರು ಕೂಡ ಹೆಚ್ಚಿದ್ರು, ನಾವಿಬ್ಬರು ಕೂಡಿ ಕಿತ್ತು ಒಗಿತೀವಿ ನಿಮ್ ಸಹಕಾರ ಅಂತ ಮಾತು. ಇದೇ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೇವಲ ನಿಮ್ಮ ಸಹಕಾರ, ನಿಮ್ಮ ಒಂದು ಮತ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ಕರ್ನಾಟಕ ರಾಜ್ಯ ಹುಕ್ಕೇರಿ ತಾಲೂಕಿನಲ್ಲಿ ಜನ ಪ್ರಜ್ಞಾವಂತರು ಅಥವಾ ಹಣ ಹಣ ಆಸೆಗಾಗಿ ಹೋಗುವಂತ ಜನ ಅನ್ನೋದನ್ನ ಇವತ್ತು ದಿವಸ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ನಿಮ್ಮೊಂದು ಮತ ಕರ್ನಾಟಕ ರಾಜ್ಯದಿಂದ ಈ ಭ್ರಷ್ಟರನ್ನು ದೂರ ಇಡಬೇಕು ಅನ್ನುವಂತ ವಿಚಾರದಲ್ಲಿ ಇವತ್ತು ದಿವಸ ನಿಮ್ಮೊಂದು ಮತ ಸಾಕ್ಷಿ ಆಗಲಿದೆ. ಜೊತೆಗೆ ಉತ್ತರ ಕರ್ನಾಟಕಕ್ಕೆ ಅಡ್ಡಗಾಲು ಹಾಕ್ತಿರ್ತಕ್ಕಂಥ ನಿಮ್ಮದೊಂದು ಮತ ಉತ್ತರ ಕರ್ನಾಟಕದ ಪ್ರತಿಯೊಂದು ಕುಟುಂಬಗಳಿಗೆ ಆಶ್ರಯವಾಗಲಿದೆ. ನಿಮ್ಮದೊಂದು ಮತ ಬೆಳಗಾವಿ ಜಿಲ್ಲೆಯಿಂದ ಭ್ರಷ್ಟಾಚಾರವನ್ನು ದೂರ ಮಾಡುವಂತ ದಿನಗಳನ್ನು ಮುಂದೆ ತರ್ತದೆ ಅನ್ನುವಂತ ಮಾತಿನ ಸಲುವಾಗಿ ನಿಮ್ಮ ಮತದ ಪ್ರಾಮುಖ್ಯತೆ ನಿಮಗಿರಾಕಿಲ್ಲ. ಆದ್ರೆ ಇದರ ಪ್ರಾಮುಖ್ಯತೆ ರಾಜ್ಯಕ್ಕಿದೆ, ಉತ್ತರ ಕರ್ನಾಟಕಕ್ಕಿದೆ, ಜಿಲ್ಲೆಗಿದೆ ಅನ್ನೋದನ್ನ ದಯಮಾಡಿ ಎಲ್ಲರೂ ಅರ್ಥ ಮಾಡಿಕೊಂಡು ಸ್ವಾಭಿಮಾನ ಪ್ರಣಕ್ಕೆ ತಾವು ಆಶೀರ್ವಾದ ಮಾಡಬೇಕು ಅನ್ನುವಂತ ವಿನಂತಿಯನ್ನ ಕೈ ಮುಗಿದು ಎಲ್ಲರಿಗೆ ಕೇಳಿಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇವತ್ತು ಅನೇಕ ವಿಷಯಗಳನ್ನು ಬಂದು ಹೇಳ್ತಾರೆ. ಅವ್ರದ್ದು ಎತ್ತರ ಭ್ರಷ್ಟಾಚಾರ ಬಿಟ್ಟರೆ ಮತ್ತೊಂದು ಉದ್ಯೋಗ ಇಲ್ಲ. ಇವತ್ತಿನ ದಿವಸ ಬಹಳ ಜನ ಹೇಳುವಂತ ಸಂದರ್ಭದಲ್ಲಿ ನಿನ್ನೆ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಅರವತ್ತೊಂಬತ್ತನೇ ಸರ್ವಸಾಧಾರಣ ಸಭೆಯಲ್ಲಿ ಹೋಗಿ ಹೇಳಿದ್ರು ನಿಪ್ಪಾಣಿ ಭಾಗದವರು, ಮೊನ್ನೆ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡಿದ್ದು ಬಹುಶಃ ತಾವೆಲ್ಲ ವಾಟ್ಸಪ್ದಾಗ ನೋಡಿರ್ಬೋದು. ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡಿ ಗೋಡೌನ್ ಇಟ್ಟಾಗ ಜಿ ಎಸ್ ಟಿ ಟೀಮ್ ಹೋಗಿ ರೇಡ್ ಮಾಡಿ ಅವ್ರು ಏನ್ ದಂಡ ಕಟ್ಟಬೇಕು, ದಂಡ ಕಟ್ಟಿದ ನಂತರ ಸಹಿತ ಮತ್ತೆ ರೈತರು ಇವತ್ತು ದಿವಸ ಹೈಕೋರ್ಟ್ ಹೋದ ನಂತರ ಹೈಕೋರ್ಟ್ ಇವತ್ತು ದಿವಸ ರೈತರಿಗೆ ಪ್ರತಿ ಟನ್ನಿಗೆ ಇಪ್ಪತ್ತೈದು ರೂಪಾಯಿ ತಾವು ಕಡಿಮೆ ಕೊಟ್ಟಿದ್ರಿ, ರೈತರಿಗೆ ತಾವು ಅನ್ಯಾಯ ಮಾಡಿದ್ರಿ, ಅದ್ರ ಸಲುವಾಗಿ zero point seven three percent F R P ಅಲ್ಲಿ ಕಡಿಮೆ ಕೊಟ್ಟಿದ್ರಿ ಅನ್ನೋ ಸಲುವಾಗಿ ಇವತ್ತು ದಿವಸ ಎಫ್ ಐ ಆರ್ ಅಲ್ಲಿ ಚೇರ್ಮನ್ರು, ವೈಸ್ ಚೇರ್ಮನ್ರು, ಆಡಳಿತ ಮಂಡಳಿ ಎಫ್ ಐ ಆರ್ ಆಗಿದೆ. ಅವ್ರು ಬಂದು ಇವತ್ತು ದಿವಸ ಅಲ್ಲಿ ಹಿರಣ್ಯಕೇಶಿ ಸಂಸ್ಥೆಯ ಸದಸ್ಯರು ಅಲ್ಲ, ಸಂಬಂಧನೂ ಅಲ್ಲ, ಅವ್ರು ಬಂದು ಇವತ್ತು ದಿವಸ ಅಲ್ಲಿ ಭಾಷಣ ಮಾಡ್ತಾರ. ಅಂತವ್ರ ಕೈಯಾಗ ಹಗಲಿ ದರೋಡಿ ಹಗಲಿ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡೋರ್ ಕೈಯಾಗಿ ನಮ್ಮಂತವ್ರ ಸಂಸ್ಥೆ ಕೊಡಾಕತ್ತಾರಂದ್ರ ಇವತ್ತು ದಿವಸ ನಾವು ನಗಬೇಕು ಅಳಬೇಕು ನಮಗೆ ತೀರ್ತಾ ಇಲ್ಲ. ಆ ಒಂದು ಪ್ರಸಂಗವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ದಿವಸ ಅವ್ರಿಗೆ ರೊಕ್ಕಿನ ಗಮ್ಮಿಂಡದ, ರೊಕ್ಕಿನ ಗಮ್ಮಿಂಡಿ ಇವತ್ತು ದಿವಸ ರೊಕ್ಕ ಬಹಳ ಮಂದಿ ಕಡೆ ಅದ. ಆದ್ರೆ ಜನರ ಆಶೀರ್ವಾದ ಇರೋದು ಮುಖ್ಯ, ರೊಕ್ಕ ಇರೋದು ಮುಖ್ಯ ಅಲ್ಲ, ಜನರ ಆಶೀರ್ವಾದ ಇರೋದು ಮುಖ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರು ನಿನ್ನೆ ಭಾಷಣ ಮಾಡುವಾಗ ಹೇಳಿದ್ರು, ನನ್ನ ಕಡೆನೇ ಬರ್ಬೇಕು, ಡಿ ಸಿ ಸಿ ಬ್ಯಾಂಕ್ ನನ್ನ ಕಡೆ ಬರ್ತೈತೆ, ಡಿ ಸಿ ಸಿ ಬ್ಯಾಂಕ್ ನಮ್ಮ ಕಡೆ ಬರ್ತೈತೆ, ನಾನು D C C bank tractor ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಪೈಪ್ಲೈನ್ ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಏನ್ ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಆಕಳ ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಬೆಳಸಾರ ಬೇಕಾದ್ರೆ ನನ್ನ ಕಡೆ ಬರ್ಬೇಕು. ಇವ್ರೇನು ಕೊತ್ವಾಲ ಇವ್ರ ಮನಿ ಹೋಗಿ ನಾವು ಹೋಗಿದ್ರೆ ನಾವು ಕೊತ್ವಾಲ, ಅದು ಯಾರ ಕೈಯಾಗ ಬರ್ಬೇಕು ಅನ್ನೋದನ್ನು ಸಹಿತ ಈ ಒಂದು ದಿವಸ ಬೆಳಗಾವಿ ಜಿಲ್ಲೆಯ ಜನತೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಈ ಒಂದು ದಿವಸ ಯಾರ ಅದಕ್ಕೆ ಸೂಕ್ತರು ಅನ್ನುವಂಥ ನಿರ್ಣಯವನ್ನ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಬೆಳಗಾವಿ ಜಿಲ್ಲೆಯ ಜನ ಹೇಳ್ತಾರೆ ಅನ್ನೋದು ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದಾರೆ. ಇವತ್ತು ಅನೇಕ ವಿಷಯಗಳನ್ನ ಇವತ್ತಿನ ದಿವಸ ನಾವು ನೋಡ್ತಾ ಇರ್ಬೇಕಾದ್ರೆ ನಾವು ಸಣ್ಣವರಿದ್ದೀವಿ. ಆ ನಾವು ಸಣ್ಣವರಿರುವಾಗ ಇವತ್ತು ಗೋಕಾಕ್ ಫಾಲ್ಸ್ ಮಿಲ್ ನನ್ನ ಅಂದಾಜೆ ಹನ್ನೆರಡು ಸಾವಿರ ಜನ ದುಡಿತಿದ್ರು. ನಮ್ಮ ಹುಕ್ಕೇರಿ ಪೂರ್ವವಾಗಿ ಜನನೂ ಅಲ್ಲಿ ಸಾಕಷ್ಟು ಜನ ದುಡಿತಿದ್ರು, ದೂರ ದೂರದಿಂದ ಜನ ಇರ್ಬೇಕು. ಹನ್ನೆರಡು ಸಾವಿರ ಜನ ದುಡಿಯುವಂತ ಗೋಕಾಕ್ ಫಾಲ್ಸ್ ಮಿಲ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡುವ ಮಾಡೋದ್ರ ಮುಖಾಂತರ ಹನ್ನೆರಡು ಸಾವಿರ ಮನೆಗಳ ಶಾಪ ಕಟ್ಕೊಂಡವರು ಇವತ್ತು ಈ ತಾಲೂಕಿಗೆ ಕಾಲಿಡತ್ತಾರ. ಅದ್ರ ಜೊತೆಗೆ ಘಟಪ್ರಭಾ ಶುಗರ್ಸ್, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಲೆಕ್ಕಪತ್ರ ಇಲ್ಲ, ಏನ್ ಮಾಡಿದವರು, ಲೀಸ್ ಕೊಟ್ಟಿದವರು, ಬ್ಯಾಲೆನ್ಸ್ ಶೀಟ್ ಇಲ್ಲ, ಏನೂ ಇಲ್ಲ.
ಅದರ ಲೆಕ್ಕ ಕೊಡಬೇಕು. ಅದ್ರ ಜೊತೆಗೆ ಇವತ್ತು ಸರ್ಕಾರಿ ಸರ್ಕಾರದ ಆಸ್ತಿ ಮುಖಾಂತರ ಎಸ್ ಮಿಲ್ಕ್ ಅಂತ ಒಂದಿತ್ತು ಗೊತ್ತಿರ್ಬೋದು ನಿಮಗೆಲ್ಲ. ಎಸ್ ಮಿಲ್ಕ್ ಅಂತ ಒಂದು ಬಂದಿತ್ತ. ಆ ಎಸ್ ಮಿಲ್ ಅಂದ್ರೆ S C S T corporation ತಗೊಂಡು ದುಡ್ಡು ತಗೊಳ್ಳೋದ್ರ ಮುಖಾಂತರ ಅದನ್ನು ಹಾಕೋದ್ರ ಮುಖಾಂತರ ಅದನ್ನು ಇವತ್ತು ದಿವಸ ಬಂದ್ ಮಾಡಿ ಇಟ್ಟಿದ್ದಾರೆ. ಬಹಳ ಹಗರಣಗಳು. ಆದ್ರೆ ಇಂಥ ವಿಚಾರದಲ್ಲಿ ಇವತ್ತು ದಿವಸ ನಾನು ಹೇಳ್ಬೇಕಂದ್ರೆ ಅವರು ಯಾವಕ್ಕೂ ಹೆಸರು ಇವತ್ತು ಕ್ಷೇತ್ರದ ಯಾವ ಸತ್ರ ಅದ್ರ ಮ್ಯಾಗ ರೊಕ್ಕ ಹುಟ್ಟಿಸ್ತಾರ. ಜೀವಂತ ಮನುಷ್ಯನ ಮ್ಯಾಗ ಅಲ್ಲ, ಸತ್ರ ಒಂದು ಸತೈತೆ ಅಂದ್ರೆ ಸಾಕು, ಆ ಊರಿಗೆ ಅವ್ರ ಪಿಯಗಳು ಬರಾವ್ರಣ. ನಂಗೆ ನಗರ ನಕ್ಕಿ ಬರ್ಕೋದಿಲ್ಲ. ಯಾವ್ದಾರ ಒಂದ್ ಸತ್ತೈತಿ, ಕೆನಾಲ್ ಹಾಕಿ ಸತ್ತೈತಿ, ಉರ್ಲ್ ಹಾಕೊಂಡೈತಿ, ಬೇಡ ವಿಷ ಕುಡ್ದೈತಿ, ಏನೋ ಏನೋ ಆಗಿರ್ತೈತಿ, ನನ್ನ ಬಾಡಿ ತಾನು ತಿಳ್ಕೊಂಡಿರ್ತಾನೆ. ಅದನ್ನ ಊರಾಗ ನಾಲ್ಕು ಮಂದಿ ಹಿರಿಯರ್ ಕೊಟ್ಟಿವಿ ಸರಿ ಮಾಡಿ ಮುಗಿಸಿರ್ತೀರಿ. ಅಲ್ಲಿ ವ್ಯವಸ್ಥೆ ಹಂಗಿಲ್ಲ. ಅವರೇ ಬರವ್ರು, ಅವ್ರು ಬಂದ ಕೂಡಲೇ ಬಿ ಎಸ್ ಐ ಬಂದವ ಹಗ್ಗ ಬಿಚ್ಚಾವ, ಹಗ್ಗ ಯಾವ್ದೈತಿ ಅವ್ರು ಹೇಳಿದ ಬರೀ ಅದ ಹಗ್ಗ ನೂಲಿಂದ ಐತೋ ಏನ್ ಕಾಯ್ತಿದೈತೋ ಅವ್ರು ಹೇಳಿದ ಬರೀ. ಅದ್ರ ಮ್ಯಾಗ ಅದನ್ನ ಯಾರ ಮ್ಯಾಗ ಕೇಸ್ ಹಾಕ್ಬೇಕು? ಈಶ್ವರ್ ಗೋತ್ ಮ್ಯಾಗ ಹಾಕ್ಬೇಕು, ಮಲ್ಲಾನ್ ಹುಕ್ಕೇರಿ ಮ್ಯಾಗ ಹಾಕ್ಬೇಕು, ಯಾರ ಮ್ಯಾಗ ನೀಲೇಶ್ ಮ್ಯಾಗ ಹಾಕ್ಬೇಕು, ರವಿ ಪಾಟೀಲ್ ಮ್ಯಾಗ ಹಾಕ್ಬೇಕು. ಅವ್ರು ಯಾರು ಹೇಳ್ತಾರ ಅವ್ರದ್ದೇ ಬರೆಯುದು. ಯಾಕಂದ್ರೆ ಇಂಥ ಒಂದು ಅಸ್ತ ಅಸ್ತವ್ಯಸ್ತ ಆಗರ ಮೊನ್ನೆ ನಾವು ಉದಾಹರಣೆ ಹೇಳ್ತೇನೆ. ಗೋಕಾಕದಾಗ ಒಂದು ಊರು, ಅವ ಎಂದೂ ಬೇಕಿಲ್ಲ, ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಯಾವ ಮಗ್ಗು ಬೇಕಿಲ್ಲ, ಸ್ವಾಭಿಮಾನಿ ಬದುಕನ್ನು ಬದುಕ್ತಿದ್ದ. ಅವನು ಹೊಲದಾಗಿಂದ ರವಿ ಮ್ಯಾಗಿಂದ ಒಂದು ಮಂಗ್ಯ ಬಿದ್ದು ಸರಿ, ಆ ಮಂಗ್ಯ ಬಿದ್ದು ಸತ್ತದ್ದು ಒಂದ ನೆವಾತು. ಆ ಮಂಗ್ಯ ನವ ಕೊಂದ ಅಂತೇಳಿ ಹೋಗಿ ಕಂಪ್ಲೇಂಟ್ ಮಾಡಿಸಿ ಹದಿನೇಳು ದಿವಸ ಒಳಗೆ ಹಾಕಿದ್ರೆ ಅವನ ಮಕ್ಕಳ ಹದಿನೇಳರ ಒಂದು ತಿಂಗಳು ಹಾಕಿ ನಾವೇನು ಅವ್ರಿಗೆ ಬಗ್ಲಿಲ್ಲ ಬಗ್ಲಿಲ್ಲ ಅಂದ್ರು ಸಹಿತ ಒಂದ್ ದಿವಸ ಕಡೆಗೆ ಅವ್ನು ಬಿ ಎಸ್ ಐ ಕಳಿಸ್ರೆ ನಾವೇನು ಒಳಗಿದ್ರು ಕಮ್ಮು ಊಟ ಐತಿ ಅಲ್ಲೇ ಬಂದ ಕಾಂತಾನು ಒಂದ್ ಏನ್ ಕೊಡ್ತಾನೆ ಕೇಳು, ಒಂದ್ ತಗೊಂಡು ಹೊರಗೆ ಬಿಡ್ರಂತ. ಕಡೆಗೆ ಬಿ ಎಸ್ ಐ ನಡುವೆ ಏಜೆಂಟ್ಗೆ ಮಾಡಿ ನಾಲ್ಕು ಲಕ್ಷ ರೂಪಾಯಿ ಹೊಂದಿಸಿದ. ಹಣವ ಇದನ್ನ ಮಂಗ್ಯಾನ ಯಾರನ್ನ ಗೊತ್ತೀವು. ಒಂದ್ ವೇಳೆ ಅಲ್ಲಿ ಇಲ್ಲಿ ಏನೋ ಅಕಸ್ಮಾತ್ವಾಗಿ ಹಣ ಆದ್ರೆ ತಂದು ಪೂಜಾ ಮಾಡಿ ಮಂಗಳಾರತಿ ಮಾಡಿ ಅದ್ರ ಅಂತ್ಯಕ್ರಿಯೆಯನ್ನು ಎಲ್ಲ ಓಣಿ ತಿರುಗಾಡಿ ನಾವು ಮಾಡುವಂತ ಜನ. ಅದು ಸಿಕ್ಕದ ನೆವ ಹಾಕಿ ಆ ಆ ಮನುಷ್ಯನ ಕಡೆಯಿಂದ ಹಣ ಹುಚ್ಚಿದ. ಈಗ ಇಂಥ ವ್ಯವಸ್ಥೆ ಸತ್ತ ಹೆಣದ ಮ್ಯಾಗ ರೊಕ್ಕ ಹುಟ್ಟಿಸ್ತಾರ ಅವ್ರು. ಇನ್ನು ಇದ್ದಾರ ಜೀವಂತ ಇದ್ದವ್ರ ಮ್ಯಾಗ ಎಣಿಕೆ ಬಹುದು. ಈಗ ನಮ್ಮ ಪಾಶ್ಚಾಪುರ ಜಿಲ್ಲಾ ಪಂಚಾಯತಿ ಸದಸ್ಯ ಮಂಜುನಾಥ್ ಪಾಟೀಲ್ ಅವನ ಕಡೆ ಒಟ್ಟ ನಿನ್ನ ಜಡ್ಪಿಗೆ ನಿಲ್ಲಿಸ್ತಾನ ಅಂತ ಹೇಳಿ ಸಹಿ ತಗೊಂಡು ಕೊಡೋ ಜಡ್ಪಿ ಮಾಡಿದ್ರು. ಖರೆ ಆ ಟೈಮ್ದಾಗ ಎಲ್ಲ ಸಹಿ ತಗೊಂಡ್ರು. ಆ ಟೈಮ್ದಾಗ ಆ ಲೈನ್ ಜಡ್ಪಿ ಮಾಡ್ದಂತ ಏನ್ ಫೈಲ್ ಇತ್ತು ಆ ಫೈಲ್ದಾಗ ಎಲ್ಲ ಕಡೆ ಸಹಿ ತಗೊಂಡ್ರು. ಈಗ ಸರ್ ಸರ್ ಅವನ ಮ್ಯಾಗ ಮೂರ ನಾಲ್ಕು ಕೋಟಿ ರೂಪಾಯಿ ಸಾಲ ಮಾಡಿ ಇಟ್ಟಿದ್ದಾರೆ.
ನಾವು ಅವ್ರನ್ನ ಬಿಡಾಕಬಾರ್ದು, ಹಿಡಾಕಬಾರ್ದು, ಬಿಡಾಕ ಬರುದಿಲ್ಲ ಅವಂಗ. ಜನಗಲ ಏನೋ ಅಲ್ಲೇ ಹಂಗ ಇವತ್ತು ದಿವಸ ಕಳೆದ ಐವತ್ತು ವರ್ಷದಲ್ಲಿ ಈ ಭಾಗದ ಶಾಸಕರಾಗಿ ಮಲ್ಲಾರಗೌಡರಾಗಿರ್ಬೋದು, ಸಾರ್ವಾಡೆಯವರಾಗಿರ್ಬೋದು, ಎ ಬಿ ಪಾಟೀಲ್ ಆಗಿರ್ಬೋದು, ಉಮೇಶ್ ಕತ್ತಿಯವರಾಗಿರ್ಬೋದು, ನಿಖಿಲ್ ಕತ್ತಿಯವರಾಗಿರ್ಬೋದು, ಅನೇಕ ಜನ ಆಗಿರ್ಬೋದು. ಯಾವ್ದಾದ್ರು ಒಂದು ಉದಾಹರಣೆ ಐತಿ? ಹೊಲ ತಗೊಂಡಿದ್ದ, ಮಣಿ ತಗೊಂಡಿದ್ದ, ಮಣಿ ಬರ್ಸ್ಕೊಂಡಿದ್ದ, ಏನ್ ಎಂತ ಏನ್ರದಾವು? ಏನೂ ಇಲ್ಲ. ನಾವು ನಮ್ಮಂಗ ನೀವು ಬದುಕಬೇಕು, ನಿಮ್ಮಂಗ ನಾವು ಬದುಕಬೇಕು ಅನ್ನೋದು ಆಸೆ ಇಟ್ಕೊಂಡಂತ ಜನ. ನಮ್ಮ ಮನೆಯಾಗ ಏನು ವ್ಯವಸ್ಥೆ ಐತಿ ಅದು ನಿಮ್ಮ ಮನೆಯಾಗ ಇರ್ಬೇಕು ಅನ್ನುವಂಥ ಜನ. ನಾವು ಇವತ್ತು ಆ ಲೆಕ್ಕದಾಗ ಜಕ್ಕೊಂಡ್ ಜನರನ್ನ ನಾವು ಮುಂದೆ ತಗೊಂಡು ಹೊಂಟ್ರೆ ಇವತ್ತು ದಿವಸ ಇಲ್ಲಿ ಬಂದು ಕೆರೆಗಳಾಗಿದಾವ್, ಚಲೋ ಜಮೀನುಗಳು ಅದಾವ್, ಫ್ಯಾಕ್ಟ್ರಿಗಳು ಅದಾವ್, ಇಲೆಕ್ಟ್ ಸೊಸೈಟಿ ಒಟ್ಟು ಬೆನ್ನಿ ಹಂಗ ಫುಲ್ ರೆಡಿ ಐತಿ. ಇದ್ರ ಕೈ ಹಾಕಿ ಗಪ್ಪನೆ ಯಾವಾಗ ತಕ್ಕೋತೀವಿ ಅನ್ನೋದು ಅವ್ರ ತಲೆಯಾಗ ಅವ್ರ ತಲೆಯಾಗ ಮೂಡಿ ಬಂತು. ಅಡಿಕೆ ನಾನಾ ಇವರ ಕೂಡ್ಬೇಕಾದ್ರೆ ಹನ್ನೊಂದು ಲೆವೆಂತ್ ಅವರ್ ತನಕ ಕೂಡಬಾರ್ದಂಗ ಕಾರ್ಯಕ್ರಮ ಹಾಕಿದ್ರು. ಏನು ಒಂದು ಇವ್ರಿಗೆ ಫೋನ್ ಮಾಡಿ ಹೇಳೋದು, ಏನು ಒಂದು ನನಗೆ ಫೋನ್ ಮಾಡಿ ಹೇಳೋದು. ನಾವು ಅಡ್ಡ ಹೇಳಿದ್ವಿ, ಒಟ್ಟು ಜನ ಮುಂಜಾನೆ ಐದು ಗಂಟೆಗೆ, ಮುಂಜಾನೆ ಐದು ಮಿನಿಟ್ ನಾವು ನೀವು ಮಾತಾಡೋದು, ಸಂಜೆ ಮುಂದೆ ಐದು ಮಿನಿಟ್ ನಾವು ನೀವು ಮಾತಾಡೋದು, ವಿಷಯ ಮುಗೀತು. ನಾವೇನು ಮಾತಾಡ್ತೀವಿ ಅನ್ನೋದು ಗೊತ್ತಾತು, ಅವ್ರು ಬಿತ್ತಾರ ಬಂದ್ ಮಾಡಿ, ಅವ್ರ ವಿಷಯ ಬಿತ್ತೋದನ್ನ ಬಂದ್ ಮಾಡಿ. ಅದಕ್ಕೆ ದಯಮಾಡಿ ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಸ್ವಾಭಿಮಾನದ ಸಲುವಾಗಿ, ತಾಲೂಕಿನ ಜನರ ಸಲುವಾಗಿ, ತಾಲೂಕಿನ ಮುಂದಿನ ಪೀಳಿಗೆ ಸಲುವಾಗಿ ಇವತ್ತು ನಮ್ಮ ವೈಮನಸ್ಸನ್ನು ನಾವು ಮರೆತು ನಮ್ಮ ತಾಲೂಕಿನಿಗೋಸ್ಕರ ಇವತ್ತು ದಿವಸ ನಾವಿಬ್ರು ದುಡಿಯಕ್ಕೆ ನಾವು ತಯಾರಿದೀವಿ. ಅದಕ್ಕೆ ನಾವು ಒಂದಾಗಿದ್ದೀವಿ. ಹಂಗ ನಿಮ್ಮ ಊರುಗಳದಾಗ ಏನ್ರೆ ಉಗಳ ನೆಗಡಿ ಕೆಮ್ಮ ನೀವು ನಿಮ್ಮಲ್ಲಿ ಇದ್ದ ಅವನ್ನೆಲ್ಲ ದಂಡಿಗೆ ಎಲ್ಲಾರು ಒಂದಾಗಿ ಒಗ್ಗಟ್ಟಾಗಿ ಬರುವಂತ ನಿರ್ಮಾಣದಲ್ಲಿ ನಾವು ಈ ಸ್ವಾಭಿಮಾನಿ ಪೆನಲ್ಗೆ ಹದಿನೈದು ಮತಗಳನ್ನು ಹಾಕ್ಬೇಕು. ಯಾಕಂದ್ರೆ ಒಂದ ಮತ ಇರಂಗಿಲ್ಲ. ನೀವು ಒಳಗೆ ಬಂದ ನಂತರ ಆರು ಬ್ಯಾಲೆಟ್ ಪೇಪರ್ ಕೊಡ್ತಾರೆ. ಆರು ಬ್ಯಾಲೆಟ್ ಪೇಪರ್ದಾಗ ಒಂದನೇ ಬ್ಯಾಲೆಟ್ ಪೇಪರ್ದಾಗ ಒಂಬತ್ತು ಜನರಲ್ ಇರ್ತಾವ. ಎರಡನೇ ಬ್ಯಾಲೆಟ್ ಪೇಪರ್ದಾಗ ಇಬ್ಬರು ಹೆಣ್ಮಕ್ಳು ಇರ್ತಾವ. ಮೂರನೇ ಬ್ಯಾಲೆಟ್ ಪೇಪರ್ದಾಗ ಒಂದು ಎಸ್ ಸಿ, ನಾಲ್ಕನೇ ಬ್ಯಾಲೆಟ್ ಪೇಪರ್ದಾಗ ಎಸ್ ಟಿ, ಐದನೇ ಬ್ಯಾಲೆಟ್ ಪೇಪರ್ದಾಗ ಒ ಬಿ ಸಿ ಎ, ಆರನೇ ಬ್ಯಾಲೆಟ್ ಪೇಪರ್ದಾಗ ಒ ಬಿ ಸಿ ಬಿ. ಆರು ಬ್ಯಾಲೆಟ್ ಪೇಪರ್ದಾಗ ಹದಿನೈದು ಮತ ತಾವು ಹಾಕಿ.